ನಮ್ದು ಇಷ್ಟ ಕವರ್ ಆಗ್ತೈತಿ. ಆ ನಮ್ಮ ಕಾಲಿನ ಸಂಕಾಗ ಕವರ್.
ಇವ ಏನೋ ಹೊಸ
ಹೊಸ ಮಕ ಆಯ್ತು.
ಯಾರವ?
ಹೊಸ ಮಕ ಐತು.
ಮಕ ಐತಿ, ಏನೋ ಸ್ಕ್ಯಾಮ್ ಐತಿ ತಗೋ ಅದು.
ಹೌದು ಹೌದು, ಹೊಳಮಳ ಅಡ್ಡಾಡಕತ್ತ
ಅದಲ್ರಿ,
ಹಳ್ಳ.
ನೋಡ್ರಿ ಹೌದು ರೀ ಅಕ್ಕಾರ, ಹೊಳಮಳ ಹಿಂದ್ಕ ಮುಂದ್ಕ ಅಡ್ಡಾಡ್ಯಾನ ರೀ ಅವ.
ಅಡ್ಡಾಡ್ಯಾನ ನೋಡ್ರಿ ಅವ. ನನಗೆ ಅದಕ್ಕೆ ಡೌಟ್ ಬಂತು, ಅವ ಅಡ್ಡಾಡ್ಯಾನ.
ಏನೋ ಸ್ಕ್ಯಾಮ್ ಐತಿ ಅದು.
ಇಲ್ಲ ಇಲ್ಲ, ಅಡ್ಡಾಡ್ಯಾನ ರೀ.
ಪಾಪ ಹುಡುಗಿ ಒಳಗೆ ಹೋಗಿದ್ರಿ, ಗೊತ್ತಿರೋರು ಇರ್ಬೇಕು.
ಹೌದು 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 ಹೌದು, ಇಲ್ಲ ಸ್ಕ್ಯಾಮ್ ಮಾಡೇ ತೊಗೊಂಡು ಹೋಗ್ಯಾನ ರೀ ಅಕ್ಕಾರ.
ಅದು ನೋಡಿನ ಒಳಗೆ
ನೋಡಲ್ಲ,
ಹೊಸಬ ಅದಾನ ರೀ, ಹೊಸಬ ಅದಾನ ರೀ ಅಕ್ಕಾರ.
ಹೋತು ಒಂದ್ಸಲ.
ಈ ಏರಿಯಾದವ ಅಲ್ಲ ಅಲ್ರಿ ಇವ.
ಹಾಂ.
ಆ ಹುಡುಗಿ ಎಲ್ಲಿ ಐತ್ರಿ ಅದ?
ಅಲ್ಲ ನೋಡ್ರಿ, ಎಲ್ಲದ ಆ ಗೇಟ್ ಕಡೆ ಹೋಗ್ಕ ನೋಡ್ರಿ ಮತ್ತೆ.
ಅಲ್ಲ, ಗೇಟ್ ಒಳಗಿಂದ ಎತ್ತೇನ್ರಿ ಹುಡುಗಿನ, ಪಾಪ ಗೇಟ್ ತೆಗ್ದಿಲ್ಲ ಅದು. ಏನು ನಡೀತಾವ ನೋಡ್ರಿ ಹೊರಗೆ. ಛೀ. ಕರ್ದಾನ ಹುಡುಗಿ ಓಡ್ ಹೋಗೈತೆ ಪಾಪ.
ಏನೋ ಸ್ಕ್ಯಾಮ್ ಐತಿ ಅದು. ಏ ಅಂಕಲ, ಏನೋ ಸ್ಕ್ಯಾಮ್ ಐತಿ ಅದು, ನೋಡಿ ಬರ್ರಿ ನಾವು.
ಎಲ್ಲೋ ಸ್ಕ್ಯಾನ್ ಐತಿ, ಬೇರೆದವ್ದ. ನೀವು ಏನು ಮಾಡ್ಯಾನ ಅಲ್ಲಿ ಹೊಳ್ಳಮಳ ಹೊಳಮಳ ಅಡ್ಡಾಡ್ದಂಗೆ ಮಾಡ ಹುಡುಗಿನ ಕೈ ಹಿಡಿದು ಮ್ಯಾಗಾಸಿ ಎತ್ಕೊಂಡಾನ.
ಇಲ್ಲಿ ನೋಡ್ಲಿ, ಆ ಹುಡುಗಿಗೆ ಏನೋ ಹೇಳಿದ ಅವ, ಏನೋ ಹೇಳಿದ, ಹೇಳಿ ಕಳ್ಸಿ ಆ ಹುಡುಗಿ ಕಡೆ ಹೇಳಿ ಕಳ್ಸಿ ಆಕಿ ಇಲ್ಲಿ ಯಾರೋ ಬಂದ್ರ ಕಾಣ್ ನೋಡಲ್ಲ, ನೋಡ್ದ.
ಮ್ಯಾಲ ತಕತನವಲ್ಲೇ.
ಮ್ಯಾಲ ಹತ್ತದೇನು ಎತ್ಕೊಂಡಾನ, ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡಾನ. ತಡಿ ತೋರಿಸ್.
ಈಗಿಲ್ಲ, ಇಲ್ಲಿ ಇಲ್ಲಿ ಎತ್ಕೊಂತ ನೋಡ್ರಿ.
ಈಗ ಅವ ಯಾಕಡೆ ಅಂತ ಬಂದ ನೋಡು ಸುಶ್, ಹಿಂದೆ ಹೋಗಿ.
ಈಚೆ ಕಡೆ ಐತೆ, ರೈಟ್.
ಯಾರು ರೈಟ್?
ಹಾಂ ಹೌದಾ, ಹೊತ್ಕೊಂಡು ಹೋಕ್ಕ ನೋಡಲ್ಲಿ.
ಲಯನ್ ಸ್ಕೂಲ್ ಕಡೆ. ಹ್ಞೂ, ಏನೋ ಕೊಡಿಸ್ತೀರಂತ ಹೇಳಿರ್ಬೇಕು ಅವ ಮೋಸ್ಟ್ಲಿ.
ಝೂಮ್ ಮಾಡಲ್ಲ ಮಕ್ಕದ ಮ್ಯಾಗ, ಪಾಸ್ ಮಾಡಿ ಝೂಮ್ ಮಾಡಿ.
ಹೌದು ಹೌದು ಹೌದು, ಓಡಾಕತ್ತ ನೋಡು.
ಹಿಂದೆ ಬರ್ರಿ.
ಏನ್ ಸರ್? ಸರ್ ಸ್ವಲ್ಪ ಹಿಂದ್ ಬರ್ರಿ.
ಶಿವಾಜಿ, ಹಿಂದೆ ಬರ್ರಿ. ಸರಿ.
ಹಲೋ, ಏ ಬ್ರದರ್, ಯಾರು ಸ್ಟೇಷನ್ ಬಂದದ್ರಿ?
ಯಾರು ಸೇಫ್ಟಿ? ಏನ್ ಯಾರನ್ನ ಕೇಳಕ್ ಹೋಗ್ಬೇಕು? ಬಾಳ ಅಂದ್ರ ಸಾಹೇಬ್ರನ್ನ ಕೇಳಕ್ ಹೋಗ್ಬೇಕು. ಪೊಲೀಸರು ಅವರು ಎಷ್ಟಂತ ವಿಚಾರ ಮಾಡ್ಬೇಕು, ಎಷ್ಟಂತ ಅವರು ನೋಡ್ಬೇಕು ಹಗಲು ರಾತ್ರಿ.
ಮನ್ಯಾಗ ಗಂಡ ದುಡಿಬೇಕಾ, ಹೆಂಡತಿನ ದುಡಿಬೇಕಾ?
ಅವ್ರದ್ದು ವಿಚಾರ ಮಾಡ್ಬೇಕಲ್ಲ.
ಇದಕ್ಕೆ ನೀವು
ಅವ್ರು ಕಾನೂನು ಏನೈತಲ್ಲ ಮಾಡ್ತಾವ, ಇಲ್ಲ ಅನ್ನೋ ಹೇಳಂಗಿಲ್ಲ. ಆದ್ರೆ ಈ ನಮೂನಿ ಆಗಾಕ್ ಕುಂತೈತಲ್ಲ, ಯಾಕೆ? ಕಾರಣ ಏನು? ವೀಕ್ನೆಸ್ ಏನಪ್ಪಾ ಇದ್ರದ್ದು? ಆ ವೀಕ್ನೆಸ್ ಹಿಡ್ಕೋರಿ, ಹಿಡ್ಕೊಂಡು ಅದ್ರದ್ದು ಕಾನೂನುಬದ್ಧವಾಗಿ ಏನೈತಿ ಮಾಡ್ರಿ ಅದನ್ನ.
ಈಗ ಕಾನೂನು ಹಾಕಿದ್ರಿ, ಕಾನೂನು ಹಾಕಿದ್ 6 ತಿಂಗಳು ತೊಗೊಂಡ್ ಹೋಗ್ತಾರ, ಅವಂಗ ಆದ ಮುಗಿದು ಹೋತ.
ನಮ್ಮ ತಲೆ ಕೆಟ್ಟ ಏನೇನು ಉಳಿಯಂಗಿಲ್ಲ ಈ ಸರ. ನಾಳೆ ನಮ್ಮ ಅತ್ತಂಗ್ಯರಾತು, ನಮ್ಮ ಹೆಂಡ್ರು ಮಕ್ಕಳು ಯಾರ್ಯಾರು ಉಳಿಯಂಗಿಲ್ಲ ಇಲ್ಲಿ. ತಿರುಗಿಸ್ರಿ ಆ ಕಡೆ ನಮಗ್.
ಅಲ್ಲಿ ಮಟ್ಟ ಹೋಗಂಗಿಲ್ಲ.
ಕೋಳಿ ಕೋಳಿ ಬರ್ತಾರೆ.
ನಿಮ್ಮ ಹೆಸರು ಸರ್? ಅವ್ರು.
ಹೋಗೈತಲ್ಲ, ಇವತ್ತು ನಮಗ ಶೂ ಎಕ್ಸ್ಚೇಂಜ್ ಆಗ್ಬೇಕು. ಶಿಕ್ಷೆ ಕಾನೂನು ಪ್ರಕಾರ ಆಕೈತಿ. ನಮ್ಗೇನ್ರಿ ಎನ್ಕೌಂಟರ್ ಆಗ್ಬೇಕಾ, ಸಾರ್ವಜನಿಕ ಆಗ್ಬೇಕಾ, ಒಂದಾಗ್ಬೇಕು. ಅಲ್ಲಿ ಮಟ್ಟ ನಾವು ಆ ಬಾಡಿಗೆ ನಾವು ಅಂತ್ಯಕ್ರಿಯೆ ಮಾಡೋದಿಲ್ಲ, ಹಿಂಗೆ ತಗೊಂಡ್ಬರ್ತೇವೆ. ನಮ್ಗೆ ಇವತ್ತು ಆಗ್ಬೇಕಾಗ್ತದೆ. ಸಾಹೇಬ್ರು ಬಂದ್ರೆ ಹೇಳಿದ್ರೆ ನಾವು ಕಾನೂನು ಪ್ರಕಾರ ಮಾಡ್ತೀವಿ ಅಂತ. ಎಷ್ಟು ಕೇಸ್ ಅದಾವ ಇಂಥವು ಇನ್ನು? 6 ತಿಂಗಳು ಎರಡನೇದು ಆಗಿದೆ, 6 ತಿಂಗಳು ಎರಡನೇ ಕೇಸ್ ಆಗಿದೆ. ನಮ್ಗಲ್ಲಿ ಎಲ್ಲ ಹುಡುಗರು ಗೌರ್ಮೆಂಟ್ ಹುಡುಗರು ಬಸ್, ಯಾರಿಗೂ ಸ್ಕೂಲ್ ಬಸ್ ಇಲ್ಲ ಏನ್ರಿ. ನಮ್ಮ ಹುಡುಗರು ಕೆಲ್ಸಕ್ಕೆ ನಾವು ಕೆಲ್ಸಕ್ಕೆ ಹೋಗ್ರ ಹುಡುಗರು ಸಾಲಿ ಸಂಜೆಗೆ ಬರ್ತಾನೆ ಗ್ಯಾರಂಟಿ ಇಲ್ಲ. ಹಿಂಗಾದ್ರೆ ಏನ್ ಮಾಡೋಣ? ಬೇಟಿ ಬಚಾವ್ ಬೇಟಿ ಪಡೋ ದೊಡ್ಡ ಘೋಷಣೆ ಎಲ್ಲಿ ಏನಿಲ್ಲ. ನಮ್ಗೆ ಆಗ್ಬೇಕಾದ್ರೆ ಆಗ್ಬೇಕು, ಇಲ್ಲ ಈಗ ಅಲ್ಲ ಕಾನೂನು ಪ್ರಕಾರ ಅವ್ರು ಕೈ ಆಕ್ಷನ್ ತಗೊಂಡ್ರ ನಮ್ಗ್ ಆಗೋದು ಹೇಳತ್ತೀವಿ ನಾವು. ನಮ್ಮ ಮಗಳು ಹೋಗೈತಿ ಈಗ.
ಕೊಲೆ ಮಾಡಿರುವಂತದ್ದು ಇದು ದೊಡ್ಡ ದುರ್ಘಟನೆ. ಮನೆ ಹೊರಗಡೆ ಆಟ ಆಡ್ತಿರ್ತವೆ. ಹೀಗಾಗಿ ನಮಗೆ ಸಾಕಷ್ಟು ಒಂದು ನಿರ್ಮಾಣವಾಗಿರುವಂತದ್ದು. ಈ ಹಿಂದೆ ಕೂಡ ಈ ರೀತಿ ಒಂದು ಘಟನೆ. ಹೀಗಾಗಿ ಆರೋಪಿಗೆ ಕಠಿಣ ಇಲ್ಲಿನ ಸ್ಥಳೀಯರು ಆಗ್ರಹಿಸ್ತಾ ಇರುವಂತದ್ದು. ಹೀಗಾಗಿ ಅಶೋಕ್ ನಗರ ಠಾಣೆಯ ಮುಂದೆ ಸಾಕಷ್ಟು ಪ್ರತಿಭಟನೆ ಕೂಡ ನಡೆಸ್ತಾ ಪ್ರತ್ಯಕ್ಷದರ್ಶಿ ಇದ್ದಾರೆ. ಒಂದು ಬಾಲಕಿ ಏನ್ ಮಾಡ್ತಾ ಇದ್ಲು, ಯಾವಾಗ ಏನಾಯ್ತು?
ಎಲ್ಲಿವರೆಗೂ ಹೋರಾಟ?
ಮನಿ ಕೆಲಸ ಹೋಗ್ಯಾರ. ಅಲ್ಲಿ ಆ ಹುಡುಗ ಒಬ್ಬ ಓಡಾಡಕತ್ತ, ತಾಯಿ ಮನಿ ಒಳಗೆ ಕೆಲಸ ಮಾಡಕ.
ಅತ್ಯಾಚಾರ ಆಗಿದೆ 5 ವರ್ಷದ ಹುಡುಗಿಗೆ. ಈ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಬೃಹತ್ ಮಹಾನಗರ ಪಾಲಿಕೆ ಅಂತಾರೆ. ಹೊರಗಿಂದ ಬಿಹಾರ್, ಉತ್ತರ ಪ್ರದೇಶ, ರಾಜಸ್ಥಾನ್ಲಿಂದ ಸಿಕ್ಕಾಪಟ್ಟೆ ಲೇಬರ್ಗಳು ತರ್ತಿದ್ದಾರೆ. ಬಿಲ್ಡರ್ಸ್ಗಳು ತಂದು ದುಡಿಸಿ ಕೈ ಬಿಟ್ಟು ಬಿಡ್ತಾರೆ. ಅವ್ರು ಏನು ಮಾಡ್ತಿದ್ದಾರೆ, ಇಲ್ಲಿ ಗಾಂಜಾ, ಡ್ರಗ್ಸ್, ಅಫೀಮ್ ಯೂಸ್ ಮಾಡ್ಕೊಂಡು ಸಿಕ್ಕವ್ರಿಗೆ ರೇಪ್ ಮಾಡೋದು ಇಂಥವೆಲ್ಲ ದಂಧೆ ನಡೆಸಿದ್ದಾರೆ. ತಾವುಗಳು ಏನು ಹೇಳ್ತೀನಂದರೆ, ಈಗೇನು ಇವರು ಬಿಹಾರ್, ಉತ್ತರ ಪ್ರದೇಶದಿಂದ ಯಾರು ತರ್ತಿದ್ದಾರೆ, ಏಜೆಂಟ್ ರೀತಿಯಿಂದ ತರ್ತಿದ್ದಾರೆ, ಫಸ್ಟ್ ಅವ್ರನ್ನ ಹಿಡಿದು ಶಿಕ್ಷೆ ಕೊಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ದವರು ಯಾವುದೋ ಒಂದು ಅಪಾರ್ಟ್ಮೆಂಟ್ ಆಗಲಿ, ಯಾವುದೋ ಒಂದು ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಆಗಲಿ, ಎಲ್ಲನೂ ಬಿಹಾರ್, ಉತ್ತರ ಪ್ರದೇಶದ ಲೇಬರ್ಗಳು ತೊಗೊಂಡು ಇದೆಲ್ಲ ಈ ಥರ ಕ್ರೈಮ್ಗಳು ನಡೀತಿದೆ. ಆಲ್ಮೋಸ್ಟ್ 90% ಗಾಂಜಾಗಳು ಸೇರ್ತಿರೋದು ಅವರೇ, ಗಾಂಜಾ ತರ್ತಿರೋದು ಅವರೇ ಸಿಟಿ ಒಳಗೆ. ಆದ ಕಾರಣ ತಾವುಗಳು ಇದನ್ನು ಹೆಚ್ಚಿನ ಪ್ರಚಾರ ಮಾಡಬೇಕು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟು ಕೂಡಲೇ ಎಚ್ಚೆತ್ಕೊಳ್ಬೇಕು. ಈ ಸುತ್ತಮುತ್ತಲಿನ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಎಷ್ಟು ಬಿಲ್ಡರ್ಸ್ಗಳಿದ್ದಾರೆ ಎಲ್ಲರಿಗೂ ಎಚ್ಚರಿಕೆ ಗಂಟೆ ಆಗ್ಬೇಕಂತೇಳಿ ನಮ್ಮ ಆಸೆ ಇದೆ. ಪೊಲೀಸರು ಏನು ಮಾಡ್ತಾರೆ ಪಾಪ ನೋಡ್ರಿ, ಒಂದು ಮಾತು ಹೇಳ್ತೀನಿ, ಒಂದು ಸ್ಟೇಷನ್ನು ಸಿಕ್ಕಾಪಟ್ಟೆ ಜನ, ಇಲ್ಲೇ ಸಿಕ್ಕಾಪಟ್ಟೆ ಡೆವಲಪರ್ಸ್ಗಳು ಇಂಪ್ಲೆನ್ಸ್ ತೊಗೊಂಬರ್ತಾರೆ. ಯಾವ ಲೇಬರ್ ಪಾಪ ಅವ್ರಿಗೂ ಅಷ್ಟು ಕಟ್ಟುನಿಟ್ಟಿಲ್ಲ. ಈಗ ಆಲ್ರೆಡಿ ಈಗ ಸಣ್ಣ ಸಣ್ಣ ರೌಡಿಗಳಿಗೆ ಹೌದೌದೌದೌದು, ಕರ್ತವ್ಯ ಪೊಲೀಸರದು.
ಮಾಡ್ಬೇಕು ಪೊಲೀಸರು. ಹೌದೌದು,
ಆದರೆ ಈ ಏನು ಏಜೆಂಟ್ರು ಬಿಲ್ಡರ್ಸ್ ಬರ್ತಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೀನಿ. ಈ ಕೇಸ್ ಒಳಗೆ ಯಾರು ಅವ್ನಿಗೆ ತಂದಿದಾರಲ್ಲ ಅವನೇ ಹೊಣೆ ಮಾಡಬೇಕು. ಯಾಕಂದರೆ ಇನ್ನು ಮುಂದೆ ಯಾರೂ ಬಿಲ್ಡರ್ಸ್ಗಳು ಯಾವುದೋ ಲೇಬರ್ಗಳು ತಂದರೂ ಕೂಡ ಅದನ್ನು ಹೊಣೆ ಹೊರಬೇಕು ಈ ಮಹಾನಗರ ಪಾಲಿಕೆಯಲ್ಲಿ. ಇಲ್ಲಾಂದರೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಹಾಗೂ ಎಲ್ಲಿ ಲೇಬರ್ ಬಿಹಾರಿ ಉತ್ತರ ಪ್ರದೇಶ ಕಾಣ್ತಾರೆ ನಾವು ಹೊಡೆದು ಕಳಿಸುವಂಥ ವ್ಯವಸ್ಥೆ ನಾವು
ಅಷ್ಟೇ
ನಾವ ಹೊಡೆದ್ ಕಳಿಸ್ತೇವೆ ಅವ್ರಿಗೆ, ನಾವ ಹೊಡೆದ್
ಮಾಡ್ತೀವಿ.
ಅಲ್ಲಿಗೆ ಬರ್ತೈತಿ
ಕಳಿಸ್ತೇವೆ ಅವ್ರಿಗೆ. ಹಂಗ ಆಗ್ತೈತಿ ಈಗ ಅದು.
ಏನು ರೀ
ಸರ್.
ಬೀಟ್ ವ್ಯವಸ್ಥೆ ಇದೆ ರೀ, ಇಲ್ಲ ಅನ್ನತ್ತಿಲ್ಲ.
ಸರ್, ಬೀಟ್ ವ್ಯವಸ್ಥೆ ರಾತ್ರಿ ಐತ್ರಿ, ಈಗ ಬೆಳಗ್ಗೆ ಆಗ್ಬೇಕಿತ್ತಲ್ಲ ಅದು.
ನಿಂದ್ರಿ, ರಾತ್ರಿ ಇರುತ್ತೆ, ರಾತ್ರಿ ಇರುತ್ತೆ, ಬೆಳಗ್ಗೆ ಇರಂಗಿಲ್ಲ. ಈಗ ಇನ್ನೊಂದು ಏನಾಗ್ಬಿಡುತ್ತೆ, ಈ ಏರಿಯಾ ಎಕ್ಸ್ಟೆನ್ಷನ್ ಏರಿಯಾ ಅಂದ್ಮ್ಯಾಗ ಅಷ್ಟು ಬೀಟ್ ಇರೋದಿಲ್ಲ. ಆಮ್ಯಾಗ ನಾ ಹೇಳೋದೇನ, ದರೋಡೆಗೋರಿಗೆ, ಪಾಕೆಟ್ ಹೊಡೆಯೋರಿಗೆ, ರಸ್ತೆ ಏನಾರು ಅವ್ಯಾಚ ಶಬ್ದಗಳನ್ನ ನಿಂದನೆ ಮಾಡಿದ್ರು ಗುಂಡು ಹೊಡಿತಿದ್ದಾರೆ ಕಮಿಷನರ್ ಅವರು. ಆ್ಯಕ್ಚುಲಿ ಇಂಥವ್ರಿಗೆ ಗುಂಡು ಹೊಡಿಬೇಕನ್ನೋ ನಾನು, ಇಂಥವ್ರು ಗುಂಡು ಹೊಡಿಬೇಕು.
ಇಂಥವ್ರು ಹೊಡಿಬೇಕ್ರಿ, ಇಂಥವ್ರು ಹೊಡೆದ್ಬೇಕು,
ಒಂದು ಎಚ್ಚರಿಕೆ ಗಂಟೆ ಆಗಬೇಕು ಪಬ್ಲಿಕ್ಕಿಗೆ. ಈ ಸುಮಾರು 5 ವರ್ಷದ ಮಹಿಳೆಗೆ ರೇಪ್, ಹುಡುಗಿಗೆ ಒಂದು ರೇಪ್ ಮಾಡ್ಯಾರ ಅಂದರೆ ಭಾರಿ ವಿಚಿತ್ರ.
ಹೆದರಿಕೆ ಇರ್ಬೇಕ್ರಿ ಮನುಷ್ಯಾಗ.
ನಿಮ್ಗೆ ಹೇಳ್ತಿದ್ದೀನಿ, ಈ ಬಿಲ್ಡರ್ಸ್ಗಳ್ನ ಏನಿದಾರಲ್ಲ ಇವ್ರನ್ನ ಒದ್ದು ಒಳಗೆ ಹಾಕ್ಬೇಕಂತೇಳಿ ನನ್ನ ಅಭಿಪ್ರಾಯ ಸರ್.
ಮರ್ಡರ್ ಆಗೈತಿ.
ಸುನಿಲ್ ನಿಟ್ಟೂರ್ ಅಂತೇಳಿ ಸರ್.
भैया यहाँ हुबली में ये संडे दिन है, सुबह 10:30 या 10 बजे के नज़दीक है, एक 4.5 साल की बच्ची को ऐसा जो एक इंसान है यूपी बिहारी वहाँ यहाँ वाले आवे है, उसके ऊपर किडनैप और विथ रेप केस अटेम्प्ट करे तो वो बच्ची भी मरी हो, उसको कानून वाले लेके गए तो उसको सेफ्टी ये कर रहे हो ना। कल के दिन है ऐसा से हमें छोड़े बैठे तो हमारे बच्चे भी हमें बाहर नहीं छोड़ना पड़ता, चिलका दाल को घर में रखने पड़ता, स्कूल भी नहीं भेजना पड़ता। घर में से क्या है तालाब है, उनको वहाँ देख छोड़ने का, उनको शिक्षण क्या है वहाँ घर में देना पड़ता है, बाहर छोड़ने हमने भी दिल नहीं आता, हमारे बच्चे हमको बाहर छोड़े तो ऐसा होता कर को हैं। किनको क्या कर पूछना, हमें कानून को पूछना। अब है कानून वाले उनको सपोर्ट कर रहे हैं, उनको पब्लिक को दे दे, उनको क्या है नहीं उनका इलाज करते हैं उन्हें। कहीं बोलो कल आज ये हुआ है, 4 दिन बात करते हैं सब जने बिसर को जाते हैं। जब आगे एक बच्ची के साथ ऐसा हो सकता है, हमारे घर में होंगे तुम्हारे घर में होंगे, होने का चाहिए हैं। कानून सुव्यवस्था हिल रही सौकर है, कानून है जो ये है ना वो ये नहीं वो रही तो ऐसा नहीं होता था। ये मैं क्या बोलता हूँ, हर एक इंसान को ये ज़रा स्ट्रिक्ट होना है। हर एक लिए बच्चे स्कूल को जाने वाले, नन्हे नन्हे बच्चे हमें भी राबने वाले, सब जने मेहनत कर को राबने वाले, फजर उठ को जाने वाले, कौन किसे देखता है। अब स्कूल को बच्चे जाते हैं घर को, हमें भी एक इससे जाते हैं, हमें हमारे बच्चे स्कूल को गए करे कर को ऐसा हुआ कि तो उसका वो बच्ची का बाप रोने का देखे तो हर एक इंसान रोना पड़ता है। हाँ, 4 साल की बच्ची उसको बीमार है, उसको बहुत इलाज करें उन्होंने, पैसे कितना खर्च करे क्या नहीं, वो हमें उसके साथ है सोले हमना मालूम हो सब।
वो सब क्या है, कानून से वो बच्ची को इंसाफ होना, वो बच्ची को इंसाफ होना। देखो वो बच्ची को इंसाफ हो तो हर एक को इंसाफ हो सरकार भी क्या भी नहीं। उसको क्या है, पब्लिक को दे तो क्या करने का होता है। उन्हें सब जल गया क्या समझो।
होता नहीं तो नहीं होता।
ಪಬ್ಲಿಕ್ ದೇನ.
अच्छा 3 टाइम खाता, 3 टाइम सोता उन्हें रांड का, उसको ये होना चाहिए,
हाँ, बाद में बारह
पब्लिक में देना उसको,
पब्लिक में देना,
उसको होना चाहिए।
पब्लिक में नहीं दिए तो पब्लिक सामने
पब्लिक हाँ
शूट करना है।
शूट कर छोड़ेगा उसे
जब तक वो इंसाफ नहीं मिलता तब
कानून लेना नहीं
डायरेक्ट जाना।
तक बच्चे को हम लोग दफनाते नहीं।
तो पब्लिक देना, कानून देना नहीं तो पब्लिक देना,
हाँ हाँ,
ये हर एक घर का, हर एक घर का
शूट कर छोड़ेगा उसे पब्लिक सामने।
काम है।
ये मसला है, उस एक घर का नहीं, हर एक घर का मसला है।
हाँ, सब सब सपोर्ट करना।
उसका बच्चे अलग नहीं, हमारे का बच्चे अलग नहीं, सब लोगों का एक ही घर है। उन्हें हमारा अलग इंसान है, हर एकले एकले चमना है, इंसाफ होना चाहिए। हुसैन
हुसैन मुल्ला।
सब जने पब्लिक सामने।
ये।
ಮೀಡಿಯಾದವ್ರಿಗೆ ಧನ್ಯವಾದಗಳು. ಯಾಕೆ ಹೇಳ್ತೀನಪ್ಪ ಅಂದ್ರೆ ಇದು ಪಬ್ಲಿಸಿಟಿ ಹೆಚ್ಚಿನ ರೀತಿ ಆಗ್ಬೇಕು. ಯಾಕಪ್ಪ ಅಂದ್ರೆ ನಾವು ಆಟೋ ಚಾಲಕರು ಬಸ್ ಫ್ರೀ ಬಿಟ್ಟು ಸರ್ಕಾರ ಬಸ್ ಫ್ರೀ ಬಿಟ್ಟಿದ ಮೇಲೆ ನಮ್ಮದು ಆರ್ಥಿಕ ಪರಿಸ್ಥಿತಿ ಹಿಂದೈತಿ. ಆಮೇಲೆ ಶಾಲೆ ಮಕ್ಕಳಿಂದ ನಮ್ಮ ಜೀವನ ನಡೀತೈತಿ. ಇದೆಲ್ಲ ಆದ್ರೆ ಮಕ್ಕಳನ್ನ ಕಳ್ಸೋದು ಭಾಳ ಕಷ್ಟಕರ ಜೀವನ ಆಕತ್ತೆ ನಮ್ಮದು. ಮೊದಲ ಬಸ್ ಫ್ರೀ ಬಿಟ್ಟ ಮೇಲೆ ನಾವು ದಿನನಿತ್ಯ ದುಡಿಯೋದು ಭಾಳ ಕಷ್ಟದ ಜೀವನ ಆಗೈತೆ. ದಿನ ಒಂದು 500 ಸಾವಿರ ದುಡಿಯೋರು ಇವತ್ತಿನ ಮಟ್ಟಿಗೆ 200-300 ದುಡಿಯೋದು ಕಷ್ಟ ಆಗೈತೆ. ಶಾಲೆ ಮಕ್ಕಳು ಕರ್ಕೊಂಡು ಹೆಂಗೋ ಒಂದು ಜೀವನ ಮಾಡತ್ತೀವಿ. ಇವತ್ತು ಏನಾಯ್ತಲ್ಲ, ಒಂದು ಸಣ್ಣ ಹುಡುಗಿ ಮೇಲೆ ಒಂದು ಹೊರರಾಜ್ಯದ ಹುಡುಗ ಅತ್ಯಾಚಾರ ಮಾಡಿ ಆ ಹುಡುಗಿದು ಭಾಳ ಕ್ರೂರವಾದಂಥದ್ದು ಘಟನೆ ಹೇಳೋಕೆ ಸಾಧ್ಯ ಆಗ್ತಿಲ್ಲ. ಆದ್ರೆ ಇದು ಹೊರಗಿನ ರಾಜ್ಯದವ್ರು ಬರ್ತಾರಲ್ಲ, ಇವರು ಮನೆ ಬಾಡಿಗೆ ಕೊಡ್ತಾರಲ್ಲ, ಎಲ್ಲಿಂದ ಮೂಲ ಏನು ಗೊತ್ತಿಲ್ಲ. ಮೊದಲು ಬಾಡಿಗೆದಾರರು ಎಚ್ಚರಿಕೋಬೇಕು. ಯಾಕಪ್ಪ ಅಂದ್ರೆ ನಮಗೆ ಬಾಡಿಗೆ ಸಿಗುತ್ತಾ ಅಂತಂದು ಆಸೆ ಕೊಡ್ತಾರಲ್ಲ, ಅವ್ರ ಮನ್ಯಾಗ ಹಿಂಗೆ ಆಗತ್ತಾ ಇಲ್ಲ, ಇಂಥದ್ದೊಂದು ಪರಿಸ್ಥಿತಿ ಆಗೈತೆ ಅಂತ ಗೊತ್ತಿದ್ರು ಅವ್ರು ಬಾಡಿಗೆ ಕೊಡ್ತಾರೆ. ಅವ್ರಿಗೆ ಏನು ಬೇಕು ಆ ಸದ್ಯಕ್ಕೆ ದುಡ್ಡು ಬೇಕು. ದುಡ್ಡು ಒಂದ ಮುಖ್ಯ ಅಲ್ಲ. ಮುಂದೆ ಇವತ್ತು ಇನ್ನೊಬ್ಬರ ಮನೆ ಬೆಂಕಿ ಹತ್ತೈತಂದ್ರೆ ನಾಳೆ ನಮ್ಮ ಮನೆಗೆ ಬಂದೇ ಬರ್ತೈತೆ ಅದು. ಅದನ್ನ ಮುಂದೆ ಎಲ್ಲ ವಿಚಾರದ ಮಾಡ್ಕೊಂಡು ಅವ್ರ ಮನೆ ಬಾಡಿಗೆ ಕೊಡಬೇಕು. ಆಮೇಲೆ ಬೇರೆ ರಾಜ್ಯದಿಂದ ಬಂದರು ಎಲ್ಲಿಂದ ಬಂದರು ಏನು ಬಂದರು ಕೆಲಸ ಹೆಂಗಿಂದ ಮಾಡ್ತಾರೆ. ಇಲ್ಲಿ ಸರ್ಕಾರ ಇದ್ರಾಗ ವಿಫಲ ಯಾಕಾಗೈತಪ್ಪ ಅಂದ್ರೆ ಸರ್ಕಾರ ಯಾವುದೇ ಇರಲಿ, ನಾವು ಜಾತಿ ಬಗ್ಗೆ ಮಾತಾಡೋಂಗಿಲ್ಲ ಮತ್ತು ಸರ್ಕಾರದ ಬಗ್ಗೆ ಮಾತಾಡೋಂಗಿಲ್ಲ. ಯಾವುದೇ ಸರ್ಕಾರ ಇರಲಿ ಕ್ರಮ ತೊಗೋಬೇಕು. ಆಮೇಲೆ ಈಗ ಬಂದು ಇಲ್ಲಿ ಕ್ರಮ ತಗೋಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳ ಆಟೋ ಚಾಲಕರು ಮತ್ತು ಆಟೋ ಪರಿವಾರ ಮತ್ತು ಆಟೋದವರೆಲ್ಲರೂ ಸೇರ್ಕೊಂಡು ನಾವು ಯಾರು ಬರಲಿಲ್ಲ ಅಂದ್ರೆ ನಾವು ಇದು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಕೈಗೊಳ್ತೀವಿ. ಇದನ್ನ ಇಲ್ಲಿಗೆ ಬಿಡೋಂಗಿಲ್ಲ. ಇಲ್ಲಿಗೆ ಬಂದು 2 ದಿನ ಪ್ರಚಾರ ಆಕತಿ, ಮೂರನೇ ದಿನ ಬಿಡ್ತಾರೆ ಅನ್ನಂಗಿಲ್ಲ. ನಮ್ಮದು ಎಲ್ಲಿ ಮಟ್ಟ ಸಾಧ್ಯ ಐತಿ ನಾವು ಇದಕ್ಕೆ ಅವರ ಕುಟುಂಬಕ್ಕೆ ಪರಿಹಾರ ಸಿಗೋವರೆಗೂ ನಾವು ಎಲ್ಲ ಆಟೋದವರು, ಆಟೋ ಮಾಲಕರು ಮತ್ತು ಚಾಲಕರು ಮತ್ತು ಎಲ್ಲ ಯೂನಿಯನ್ನು, ಆಟೋ ಯೂನಿಯನ್ನು ಮತ್ತು ಹಲವಾರು ಯಾರ್ಯಾರು ನಮ್ಮ ಕೈ ಜೋಡಿಸ್ತಾರೆ ಅವರೆಲ್ಲರ ಜೊತೆಗೆ ಕನ್ನಡ ಪರ ಸಂಘಟನೆಗಳು ಕರ್ಕೊಂಡು ನಾವು ಇದು ಹೋರಾಟನ ಇಲ್ಲಿಗೆ ಕೈಗೊಳ್ಳಲ್ಲ. ಮುಂದೆ ಉಗ್ರ ಹೋರಾಟ ಆಗತ್ತೆ. ಇದಕ್ಕೆ ಸರ್ಕಾರ ಮತ್ತು ಸ್ಥಳೀಯ ಮುಖಂಡರು ಸೇರಿಕೊಂಡು ಸರಿಯಾದ ರೀತಿ ಇದಕ್ಕೆ ಕಾನೂನು ರೀತಿ ಅವ್ರಿಗೆ ಶಿಕ್ಷೆ ಆಗಬೇಕು.
ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗಬೇಕ್ರಿ.
ನಮ್ಮ ಹೆಸರು ಮಲ್ಲು.
ಆಗ.